ನೀವು ಸಮಯ ಸಾಧಕರೇ ಸರಿ.
ಪ್ರಿಯೆ, ನೀನು ಮಾಡಿದ ಪ್ರತಿವ್ರತವು ನನ್ನಲ್ಲಿ ಏಕಚಿತ್ತತೆಯ ಕಡಲುಕ್ಕಿಸಿ ನನ್ನನ್ನು ತನ್ಮಯನನ್ನಾಗಿ ಮಾಡಿದೆ.
ಆ
ಇದರಿಂದ ಗೊತ್ತಾಗುತ್ತದೆ ನಿನಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ವಿಶ್ವಾಸಗಳಿದೆ ಎಂಬುದು.
ಸ್ವಾಮಿ,
ಆದುದರಿಂದಲೇ ರುಕ್ಮಿಣೀ ವಲ್ಲಭನೆಂದು ಜನರು ನುಡಿಯುತ್ತಿರುತ್ತಾರೆ.
ಸ್ವಾಮಿ, ನೀವು ಸಮಯ ಸಾಧಕರೇ ಸರಿ. ಕೆಲವು ವೇಳೆ ನಿಮ್ಮ ಸಂಮೋಹನ ಜಾಲಕ್ಕೆ ಸಿಲುಕಿಸಿ ಅವರನ್ನು ಹುಚ್ಚರನ್ನಾಗಿ ಮಾಡುವಿರಿ ಸ್ವಾಮಿ.
ಸದ್ಯ ನೀನು ಹುಚ್ಚಳಾಗದಿದ್ದರೆ ಸರಿ.
ಆ
ದೇವಿ, ಅಂದು ನಿನ್ನ ರಥದ ಸಮಯದಲ್ಲಿ ನಾನು ಬಾರದಿದ್ದರೆ ಗೊತ್ತಾಗುತ್ತಿತ್ತು ಅದರ ಪರಿಣಾಮ.
ಸ್ವಾಮಿ, ನೀವು ಸವತಿಯರಲ್ಲಿ ಜಗಳ ಹುಟ್ಟಿಸುವುದಲ್ಲಿ ಮಹಾ ನಿಪುಣರು. ಆದುದರಿಂದಲೇ ನಿಮಗೆ ಎಂತಹ ಸಂಕಟ ಪರಿಸ್ಥಿತಿ ಬರುವುದೆಂದು ನಿಮಗೆ ಅರಿವಿರುವುದಿಲ್ಲ ಸ್ವಾಮಿ.
ಪ್ರಿಯೆ, ಅನೇಕ ಪತ್ನಿಯರನ್ನುಳ್ಳ ಪುರುಷರ ಸ್ಥಿತಿ ನಿನಗೇಗೆ ತಿಳಿಯಬೇಕು?
ಆಹಾ,
ಎಲ್ಲರಿಗೂ ಅವನು ಬೇಕು, ಎಲ್ಲರಲ್ಲಿಯೂ ಅವನು ನಲಿಯಬೇಕು. ಒಬ್ಬೊಬ್ಬರು ಒಂದೊಂದು ಮಾತನಾಡುವುದನ್ನು ಕೇಳಿದರೆ ಈ ಜನ್ಮವೇ ಸಾಕಪ್ಪ ಎನಿಸಿಬಿಡುತ್ತದೆ.
ಅದಕ್ಕೋಸ್ಕರ ನಮ್ಮನ್ನು ಇಷ್ಟೊಂದು ಗೋಳಾಡಿಸುವುದೇ? ಆದರೆ ಸ್ವಾಮಿ, ನೀವು ವಿಚಿತ್ರ ನಾಟಕದ ಸೂತ್ರಧಾರಿ ಎಂಬುದು ಖಂಡಿತ ಸತ್ಯ.
ಪ್ರಿಯೆ, ಈ ಲೋಕದಲ್ಲಿ ಪುರುಷರಿಗೆ ಪತ್ನಿಯರೇ ಇಲ್ಲದೆ ಹೋಗಿದ್ದರೆ ಪರಿಸ್ಥಿತಿಯ ಜಂಜಾಟವು ಅತಿಯಾಗಿ ತಲೆಕೆಟ್ಟು ತನಗೆ ತಾನೇ ಕೊಂದುಕೊಳ್ಳುತ್ತಿದ್ದ. ಆದುದರಿಂದ ಅವನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಲು ಬ್ರಹ್ಮನು ಹೆಣ್ಣೊಂದನ್ನು ಸೃಷ್ಟಿಸಿದ. ಆದರೆ ಆ ಹೆಣ್ಣು ಮುನಿದರಂತೂ
ಗಂಡಿನ ಗತಿ ಹರೋಹರ. ನೀವು ಸ್ವತಃ ಹಾಗೇ ವರ್ತಿಸುವಿರಿ. ನೀವೇ ಇಂತಹ ಪರಿಸ್ಥಿತಿಯನ್ನು ತಂದುಕೊಳ್ಳುವಿರಿ. ಅದಕ್ಕೆ ಹೆಣ್ಣು ಕಾರಣವೇ ಸ್ವಾಮಿ? ಆಕೆಗೂ ತಮಗಿದ್ದಂತೆಯೇ ಆಸೆ ಆಕಾಂಕ್ಷೆಗಳು ಇರುವುದಲ್ಲವೇ? ಗಂಡನಲ್ಲಿ ಹೇಳಿಕೊಳ್ಳದೆ ಮತ್ಯಾರಲ್ಲಿ ಹೇಳಿಕೊಳ್ಳಬೇಕು ಸ್ವಾಮಿ?
ಅದಕ್ಕಾಗಿ ಹಠ, ಅಳು, ಕೋಪ, ಮುನಿಸುಗಳನ್ನು ತನ್ನ ಆಯುಧಗಳನ್ನಾಗಿ ಮಾಡಿಕೊಂಡು ತನ್ನ ಪ್ರಾರ್ಥನೆಯನ್ನು ಈಡೇರಿಸಿಕೊಳ್ಳುವ ಆ ಹೆಣ್ಣಿನಾಟವನ್ನು ಆಗ ನೋಡಬೇಕು.
ಸ್ವಾಮಿ,
ಎಷ್ಟು ಚಂದವಿರುತ್ತದೆಯೋ.
ಸ್ವಾಮಿ, ನಿಮ್ಗೆ ಹೆಣ್ಣನ್ನು ಹಾಡಿಕೊಳ್ಳುವುದೇ ಒಂದು ಕೆಲಸವಾಗಿದೆ. ಅದರಲ್ಲೂ ಹೆಣ್ಣಿನ ಮನಸ್ಸನ್ನು ಕಸಿಯುವುದರಲ್ಲಿ ನಿಮ್ಮನ್ನು ಬಿಟ್ಟರಿಲ್ಲ ಸ್ವಾಮಿ.
ಪ್ರಿಯೆ, ಅದಾಗಿರಲಿ, ಈಗ ನನ್ನ ನಿನ್ನ ಪ್ರೇಮ ವಿಚಾರ.
ಏನು ಸ್ವಾಮಿ?